ನಾಳೆ ಸೆಪ್ಟೆಂಬರ್ 15ರಂದು ದಾಂಡೇಲಿಯ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಆಸ್ಪತ್ರೆಯಲ್ಲಿ ಉಚಿತ ಮೂಳೆ ಸಾಂದ್ರತೆ ತಪಾಸಣಾ ಶಿಬಿರ. ದಾಂಡೇಲಿ ನಗರದ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಉದ್ಯಮಗಳ ಸಾಮಾಜಿಕ ಹೊಣೆಗಾರಿಕೆಯ ಅಡಿಯಲ್ಲಿ ಹುಬ್ಬಳ್ಳಿಯ ಇಶಾ ಹೆಲ್ತ್ ಕೇರ್ ಇವರ ಸಹಯೋಗದೊಂದಿಗೆ ನಾಳೆ ಸೆಪ್ಟೆಂಬರ್ 15ರಂದು ಬೆಳಿಗ್ಗೆ 10 ಗಂಟೆಯಿಂದ ಸಂಜೆ 5 ಗಂಟೆಯವರೆಗೆ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಆಸ್ಪತ್ರೆಯಲ್ಲಿ ಉಚಿತ ಮೂಳೆ ಸಾಂದ್ರತೆ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿದೆ ಎಂದು ಕಾಗದ ಕಾರ್ಖಾನೆಯ ಸಾರ್ವಜನಿಕ ಸಂಪರ್ಕಾಧಿಕಾರಿ ರಾಜೇಶ್ ತಿವಾರಿ ಅವರು ತಿಳಿಸಿದ್ದಾರೆ. 40 ವರ್ಷ ಮೇಲ್ಪಟ್ಟವರು ಈ ಶಿಬಿರದಲ್ಲಿ ಭಾಗವಹಿಸಿ ಶಿಬಿರದ ಉಪಯೋಗವನ್ನು ಪಡೆದುಕೊಳ್ಳುವಂತೆ ರಾಜೇಶ್ ತಿವಾರಿ ಅವರು ಕೋರಿದ್ದಾರೆ. ಈ ಸಂದರ್ಭದಲ್ಲಿ ಕಾಗದ ಕಾರ್ಖಾನೆಯ ಸಾರ್ವಜನಿಕ ಸಂಪರ್ಕಾಧಿಕಾರಿ ರಾಘವೇಂದ್ರ ಜೆಆರ್ ಉಪಸ್ಥಿತರಿದ್ದರು.
ಎಲ್ಲರಿಗೂ ನಮಸ್ಕಾರ. ನಾಳೆ 15/9/2024 ರವಿವಾರ ಬೆಳಗ್ಗೆ 10 ಗಂಟೆಗೆ ವೆಸ್ಟ್ ಕೋಸ್ಟ್ ಪೇಪರ್ ಕಾಗದ ಕಾರ್ಖಾನೆ ತಮ್ಮ CSR ಅಡಿಯಲ್ಲಿ ಒಂದು ಉಚಿತ ಬೋನ್ ಡೆನ್ಸಿಟಿ ಕ್ಯಾಂಪನ್ನು ನಾವು ಮಾಡ್ತಾ ಇದ್ದೀವಿ. ಇದು ಹುಬ್ಬಳ್ಳಿಯ ಈಶಾ ಹೆಲ್ತ್ ಕೇರ್ ಸೆಂಟರ್ ಜೊತೆಗೆ ನಾವು ಅದನ್ನು ಹಮ್ಮಿಕೊಂಡಿದ್ದೀವಿ. ಇದು ಬೋನ್ ಡೆನ್ಸಿಟಿ ಕ್ಯಾಂಪ್ 40 ವರ್ಷದ ಮ್ಯಾಲ್ ವಯಸ್ಸವರಿಗೆ ಭಾಳ ಹೆಲ್ಪ್ಫುಲ್ಲು. 40 ವರ್ಷದ ಮ್ಯಾಲ್ ಇದ್ದವರು ಎಲ್ಲರೂ ಇದನ್ನು ಉಪಯೋಗ ಪಡಿಸಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಇದರ ಜೊತೆಗೆ ನಾವು ಚೆಕಪ್ ಮಾಡಿದ ಮೇಲೆ ಉಚಿತವಾಗಿ ಮೆಡಿಸಿನ್ಸ್ನು ಕೊಡ್ತಾ ಇದ್ದೀವಿ ಎಲ್ಲರಿಗೂ. ನಾವು ವೆಸ್ಟ್ಕೋಸ್ಟ್ ವತಿಯಿಂದ ಎಲ್ಲರಿಗೂ ಒಂದು ರಿಕ್ವೆಸ್ಟ್ ಮಾಡ್ತಾ ಇರೋದು ಏನಂದರೆ, ಎಲ್ಲರೂ ಬಂದು ಇದರದ ಬೆನಿಫಿಟನ್ನು ತಗೊಳ್ರಿ. ಹಾಗೆ ಮತ್ತು ಉಚಿತವಾಗಿ ನಾವು ಇದನ್ನು ಮಾಡ್ತಾ ಇದ್ದೀವಿ. ಇದು ಸರ್ವರಿಗೂ ಓಪನ್ ಇದೆ, ಎಲ್ಲರೂ ಬರಬೇಕಂತ ಕೇಳ್ಕೊಳ್ತಾ ಇದ್ದೀವಿ.
ಎಲ್ಲಿ, ಎಷ್ಟು ಗಂಟೆಯಿಂದ?
ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ ನಮ್ಮದು ಪೇಪರ್ ಮಿಲ್ಲಿಂದ ಹಾಸ್ಪಿಟಲಲ್ಲಿ ಬೆಳಗ್ಗೆ 10 ಗಂಟೆದಿಂದ ಇದು ಕ್ಯಾಂಪ್ ಸ್ಟಾರ್ಟ್ ಆಗುತ್ತೆ, 5 ಗಂಟೆವರೆಗೂ ಇರುತ್ತೆ. ಇದು ಎಲ್ಲರಿಗೂ ಭಾಳ ಉಚಿತವಾಗಿ ನಾವು ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ದೇವೆ. ದಯಮಾಡಿ ಎಲ್ಲರೂ ಇದರದ ಬೆನಿಫಿಟ್ ತಗೊಳ್ಬೇಕಂತ ನಾವು ಕೇಳ್ಕೊಳ್ತಾ ಇದ್ದೀವಿ.